ಪೋಸ್ಟ್ ಆಫೀಸ್ದು ಒಂದು ಇನ್ವೆಸ್ಟ್ಮೆಂಟ್ ಇದೆ. ಅದು ಯಾವುದಂದರೆ ಸಾವಿರ ಹಾಕಿ ಎರಡು ಸಾವಿರ ಮಾಡ್ಬೋದು. ಅದು ಸರ್ಕಾರದ ಗ್ಯಾರಂಟಿ ಕೂಡ ಇದೆ. ಬ್ಯಾಂಕ್ ಎಫ್ ಡಿಗಿಂತ safe and also bank F ಡಿಗಿಂತ ಜಾಸ್ತಿ ಸ್ಟೇಬಲ್ ಆಗಿ ಇರುತ್ತದೆ. ಗೌರ್ಮೆಂಟ್ ಬ್ಯಾಕ್ಡ್ ಸ್ಕೀಮ್ನಲ್ಲಿ ಡಬಲ್ ಗ್ಯಾರಂಟೀಸ್ ಸಿಗುತ್ತದೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಫಾಗಿ ಡಬಲ್ ಆಗಬೇಕಂದ್ರೆ ಯಾವ ಸ್ಕೀಮ್ ಇನ್ವೆಸ್ಟ್ ಮಾಡ್ತೀರಾ ನೀವು? ಇವತ್ತು ನಾನೊಂದು ಸ್ಕೀಮ್ ಬಗ್ಗೆ ಹೇಳ್ತೀನಿ. ಅದು ಯಾವುದಪ್ಪ ಅಂದರೆ Kisan vikas patra K V P. ಇದೊಂದು post office scheme. ಈ ಸ್ಕೀಮು ಗೌರ್ಮೆಂಟ್ ಬ್ಯಾಕ್ಡ್. ಸೊ ಏನಂದರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಸೇಫ್ ಆಗಿರುತ್ತದೆ. ಆ್ಯಂಡ್ ಇಂಪಾರ್ಟೆಂಟ್ ನೋಟ್ ಏನಪ್ಪ ಅಂದರೆ, ನೀವು ಇನ್ ಕೇಸ್ ನೀವು ಈ ಇನ್ವೆಸ್ಟ್ಮೆಂಟಲ್ಲಿ ಸಾವಿರ ರೂಪಾಯಿ ಹಾಕಿದ್ರೆ ಅದು ಎರಡು ಸಾವಿರ ರೂಪಾಯಿ ಆಗುತ್ತದೆ. ಸೊ ನೀವು ಎಷ್ಟು ಇನ್ವೆಸ್ಟ್ ಮಾಡ್ತೀರಾ ಅದ್ರ ಡಬಲ್ ಅಮೌಂಟ್ ಸಿಗುತ್ತದೆ ಕೆ ವಿ ಪಿ ಸ್ಕೀಮಿನಲ್ಲಿ. ಸೊ ನಿಮಗೆ ಕನ್ಫ್ಯೂಷನ್ ಇರ್ಬೋದು ಆ್ಯಂಡ್ ತುಂಬ ಜನರಿಗೆ ಈ ಕ್ವಶನ್ ಬಂದೇ ಬರುತ್ತದೆ. ಕೆ ವಿ ಪಿ ಅಂದರೆ Kisan vikas patra. ಸೊ ಕೇವಲ ಫಾರ್ಮರ್ಸ್ ಮಾತ್ರ ಇನ್ವೆಸ್ಟ್ ಮಾಡ್ಬೋದಾ? ಇಲ್ಲ, ಈ ಸ್ಕೀಮಿನಲ್ಲಿ ಎಲ್ಲರೂ ಇನ್ವೆಸ್ಟ್ ಮಾಡ್ಬೋದು ಆ್ಯಂಡ್ ಈ ಸ್ಕೀಮ್ ಎಲ್ಲರಿಗೂ ಅವೈಲೇಬಲ್ ಇದೆ ಪೋಸ್ಟ್ ಆಫೀಸ್ನಲ್ಲಿ. ಸೊ ನೀವು ಕೆ ವಿ ಪಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದು as a normal citizen. And ನೀವು ಈ ಸ್ಕೀಮ್ನ ಮಿಸ್ ಮಾಡಿದರೆ ಫ್ಯೂಚರ್ನಲ್ಲಿ ರಿಗ್ರೆಟ್ ಆಗ್ಬೋದು, because ಇದು ಗೌರ್ಮೆಂಟಿಂದಲೇ ಡೈರೆಕ್ಟ್ ಡಬಲ್ ಗ್ಯಾರಂಟಿ ಕೊಡ್ತಾ ಇರುವ ಸ್ಕೀಮ್. ಆ್ಯಂಡ್ ಆಲ್ಸೋ ನಿಮ್ಮ ಫಿಫ್ಟಿ ತೌಸಂಡ್ ಒಂದು ಲಕ್ಷ ಕೂಡ ಆಗ್ಬೋದು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಯಾವಾಗ ಇನ್ವೆಸ್ಟ್ ಮಾಡ್ಬೋದು, ರೂಲ್ಸ್ ಏನು ಇನ್ವೆಸ್ಟ್ ಮಾಡೋಕ್ಕೆ ಆ್ಯಂಡ್ ಎಷ್ಟು ಇನ್ವೆಸ್ಟ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಈ ವಿಡಿಯೋನು ಕಂಪ್ಲೀಟ್ ಆಗಿ ನೋಡಿ. So everyone, welcome back to Kannada Sampathu channel. ಇಲ್ಲಿ ನಾವು stock market, mutual funds, personal finance and finance topics ಬಗ್ಗೆ ಡೀಟೇಲ್ ಎಕ್ಸ್ಪ್ಲನೇಷನ್ ಕೊಡ್ತೀವಿ. ಈ ಥರದ ಎಲ್ಲ ಟಾಪಿಕ್ಸ್ ನಿಮಗೆ ಇಷ್ಟ ಆರ್ ಯೂಸ್ ಆಗುತ್ತೆ ಅಂದರೆ please do subscribe to the channel. So let's start. Kisan Vikas Patra K V P ಒಂದು post office small saving scheme and backed by Government of India. ಇದರ ಮೇನ್ ಆಬ್ಜೆಕ್ಟಿವ್ ಏನಂದರೆ ಎನ್ಕರೇಜ್ ಮಾಡುತ್ತದೆ small savings and long term ಇನ್ವೆಸ್ಟ್ಮೆಂಟ್ಗೋಸ್ಕರ. And main feature ಏನಪ್ಪ ಅಂದರೆ ಮನಿ ಡಬಲ್ ಆಗುತ್ತದೆ ಇನ್ ಫಿಕ್ಸ್ಡ್ ಪೀರಿಯಡ್, ಅಂದರೆ ಒನ್ ತರ್ಟಿ ಏಯ್ಟ್ ಮಂತ್ಸಲ್ಲಿ ನಿಮ್ಮ ಅಮೌಂಟ್ ಡಬಲ್ ಆಗುತ್ತದೆ. ಸೊ ಈ ಸ್ಕೀಮ್ ಬಗ್ಗೆ ಡೀಟೇಲ್ ಆಗಿ ಚೆಕ್ ಮಾಡೋಣ, ಯಾವ ರಿಟರ್ನ್ಸ್ ಸಿಗುತ್ತದೆ, ಯಾವ ರೂಲ್ಸ್ ಇದೆ ಮತ್ತು ಯಾರಿಗೆ ಬೆಸ್ಟ್ ಸೂಟ್ ಆಗುತ್ತದೆ ಅಂತ. ಸೊ ಇದರಲ್ಲಿ ಯಾರು ಇನ್ವೆಸ್ಟ್ ಮಾಡ್ಬೋದು ಅಂದರೆ any adult, single or joint ಅಕೌಂಟಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು ಈ ಸ್ಕೀಮಿನಲ್ಲಿ. ಮೈನರ್ಸ್ ಕೂಡ ಇನ್ವೆಸ್ಟ್ ಮಾಡ್ಬೋದು, but with guardian. H U F is not allowed in this scheme. So H U F ಅವರು ಇನ್ವೆಸ್ಟ್ ಮಾಡೋಕ್ಕೆ ಆಗಲ್ಲ. And minimum and maximum investment ಎಷ್ಟು ಮಾಡ್ಬೋದು ಕೆ ವಿ ಪಿಯಲ್ಲಿ ಅಂದರೆ ಮಿನಿಮಮ್ ನೀವು ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಮಾಡಬೇಕು ಇನ್ವೆಸ್ಟ್ಮೆಂಟ್ನ, ಆ್ಯಂಡ್ ಮ್ಯಾಕ್ಸಿಮಮ್ಗೆ ಅಪ್ಪರ್ ಲಿಮಿಟ್ ಇಲ್ಲ. So can invest in multiples of thousand. Lock in period ನೀವು ಚೆಕ್ ಮಾಡಿದರೆ minimum two years six months lock in period ಇರುತ್ತದೆ. ಬಿಫೋರ್ that ನಿಮಗೆ ಪ್ರೀ ಮೆಚೂರ್ ವಿಡ್ರಾಲ್ ಸಿಗಲ್ಲ. ಓನ್ಲಿ ಇನ್ ಸ್ಪೆಷಲ್ ಕೇಸಸಲ್ಲಿ ನಿಮಗೆ ಪ್ರೀ ಮೆಚೂರ್ ವಿಡ್ರಾಲ್ ಸಿಗ್ಬೋದು.
ಅಂಡ್ ಇವಾಗ ಚೆಕ್ ಮಾಡೋಣ ನಮ್ಮ ಮೇನ್ ಪಾಯಿಂಟ್, ಇಂಟ್ರೆಸ್ಟ್ ರೇಟ್ ಎಷ್ಟಿದೆ ಈ ಸ್ಕೀಮಿನಲ್ಲಿ ಅಂತ. So current rate of interest ಎಷ್ಟು ಕೊಡ್ತಿದೆ ಅಂದರೆ seven point five percent per annum compounded annually. So ನೀವು ಕಂಪೇರ್ ಮಾಡೋಕ್ಕೆ ಹೋದರೆ ಎಫ್ ಡಿಗಿಂತ ಇದು ಜಾಸ್ತಿ ಇಂಟ್ರೆಸ್ಟ್ ಕೊಡ್ತಾ ಇದೆ. ಆ್ಯಂಡ್ ಆಲ್ಸೋ ನೀವು ಪಿ ಪಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಹೋದರೆ just seven point one percent returns ಕೊಡುತ್ತೆ. ಆ್ಯಂಡ್ ಆಲ್ಸೋ ಅದು fifteen years lock in period ಬೇರೆ ಇರುತ್ತದೆ. ಸೊ ಅದಕ್ಕೆಲ್ಲ ನೋಡೋಕ್ಕೆ ಹೋದರೆ Kisan Vikas Patra is better than F D as well as P P F. And also advantage ಏನು ಕೆ ವಿ ಪಿಯಲ್ಲಿ ಇನ್ವೆಸ್ಟ್ ಮಾಡೋದು ಅಂದರೆ ನಿಮ್ಮ ಅಮೌಂಟ್ ಡಬಲ್ ಕೂಡ ಆಗುತ್ತದೆ in one thirty eight months, which is backed by Government of India and guaranteed scheme. ಈ ಥರದ ಗ್ಯಾರಂಟೀಡ್ ಸ್ಕೀಮ್ ನಿಮಗೆ ಎಫ್ ಡಿ ಅಥವಾ ಪಿ ಪಿ ಎಫ್ ಅಲ್ಲಿ ಸಿಗಲ್ಲ, ಲೈಕ್ ನಿಮ್ಮ ಮನಿ ಡಬಲ್ ಆಗೋ ಥರ. ಸೊ ಕೆ ವಿ ಪಿಯಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮ್ಮ ಅಮೌಂಟ್ ಡಬಲ್ ಆಗುತ್ತದೆ ಒನ್ ತರ್ಟಿ ಏಯ್ಟ್ ಮಂತ್ಸಲ್ಲಿ. ಆ್ಯಂಡ್ ಈ ಸ್ಕೀಮಿನ ಮೆಚುರಿಟಿ ನೀವು ಚೆಕ್ ಮಾಡಿದರೆ once the money doubles after one thirty eight months ನೀವು ವಿಡ್ರಾ ಮಾಡ್ಕೊಬೋದು. Example, invest fifty thousand and get one lakh after maturity. So ನೀವು ಐವತ್ತು ಸಾವಿರ ಇನ್ವೆಸ್ಟ್ ಮಾಡಿದರೆ ಮೆಚುರಿಟಿ ಟೈಮಲ್ಲಿ ನಿಮಗೆ ಒಂದು ಲಕ್ಷ ಸಿಗುತ್ತದೆ. ಅಂಡ್ ಇವಾಗ ಚೆಕ್ ಮಾಡೋಣ, ಇನ್ ಕೇಸ್ ನೀವು ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡಿದರೆ ಟ್ಯಾಕ್ಸಬಲ್ ಬೆನಿಫಿಟ್ ಸಿಗುತ್ತಾ ಅಂತ. Only problem in investing in this scheme ಏನಂದರೆ ನಿಮಗೆ ಇದರಲ್ಲಿ ಟ್ಯಾಕ್ಸ್ ಬೆನಿಫಿಟ್ ಸಿಗಲ್ಲ. ಸೊ ಏ ಟಿ ಸಿಯ ಬೆನಿಫಿಟ್ ನಿಮಗೆ ಈ ಇನ್ವೆಸ್ಟ್ಮೆಂಟಲ್ಲಿ ಸಿಗಲ್ಲ. ಬಟ್ ಪಿ ಪಿ ಎಫ್ ಅಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಏ ಟಿ ಸಿ ಬೆನಿಫಿಟ್ ಸಿಗಬಹುದು. ಬಟ್ ಮೆಚುರಿಟಿ ಟೈಮಲ್ಲಿ interest is taxable as per slab. So ಇದಾಯಿತು features of Kisan Vikas Patra in case ನೀವು ಇನ್ವೆಸ್ಟ್ ಮಾಡಿದರೆ ಈ ಸ್ಕೀಮಿನಲ್ಲಿ. Advantages of K V P ನಾವು ಚೆಕ್ ಮಾಡೋಕ್ಕೆ ಹೋದರೆ ಇದು ಒಂದು government backed scheme, so hundred percent safe, guaranteed returns. So market link ಇರಲ್ಲ, ಸೊ ಮಾರ್ಕೆಟ್ ರಿಸ್ಕ್ ಇರಲ್ಲ ಈ ಸ್ಕೀಮಿನಲ್ಲಿ. ಅಂಡ್ ಆಲ್ಸೋ ಈ ಥರದ ಸ್ಕೀಮ್ ಯಾರಿಗೆ ಸೂಟ್ ಆಗುತ್ತೆ ಅಂದರೆ ಇನ್ ಕೇಸ್ ನೀವು ರಿಸ್ಕ್ ತೊಗೊಳಕ್ಕೆ ಇಷ್ಟಪಡಲ್ಲ ಅಂದರೆ ಈ ಸ್ಕೀಮ್ ನಿಮಗೆ ಬೆಟರ್ ಇರುತ್ತದೆ. And also collateral for loans, in case ನಿಮ್ಮ ಹತ್ರ ಕಿಸಾನ್ ವಿಕಾಸ್ ಪತ್ರದ ಲೆಟರ್ ಇದ್ದರೆ ನೀವು ಅದನ್ನ ಕೊಲ್ಯಾಟ್ರಲ್ ಆಗಿ ಯೂಸ್ ಮಾಡ್ಬೋದು ಲೋನ್ ತಗೊಳ್ಳುವಾಗ. ಅಂಡ್ ಇವಾಗ ಡಿಸ್ಅಡ್ವಾಂಟೇಜಸ್ ನಾವು ಚೆಕ್ ಮಾಡೋಕ್ಕೆ ಹೋದರೆ ಲಾಂಗ್ ಲಾಕ್ ಇನ್ ಪೀರಿಯಡ್ ಇದೆ. ನಿಮಗೆ ಶಾರ್ಟ್ ಟರ್ಮ್ ಗೋಲ್ಸ್ ನೀವು ಅಚೀವ್ ಮಾಡಬೇಕಂದ್ರೆ ಈ ಸ್ಕೀಮ್ ಸೂಟಬಲ್ ಅಲ್ಲ. ಅಂಡ್ ಆಲ್ಸೋ ಟ್ಯಾಕ್ಸಬಲ್ ರಿಟರ್ನ್ಸ್ ಅಂದರೆ ನೀವು ರಿಟರ್ನ್ಸ್ ಏನು ಜನರೇಟ್ ಮಾಡ್ತೀರಲ್ಲ ಫುಲ್ ಓವರ್ ಆಲ್ ಮೆಚುರಿಟಿ ತನಕ ಅದ್ರ ಮೇಲೆ ನೀವು ಟ್ಯಾಕ್ಸ್ ಕಟ್ಟಬೇಕಾಗುತ್ತದೆ. ಸೊ ನೀವು ಕಂಪೇರ್ ಮಾಡೋಕ್ಕೆ ಹೋದರೆ P P F or N S C with K V P, P P F and N S C is better than K V P in terms of taxable returns. And ಈ ಸ್ಕೀಮಿನ interest rate is fixed by government, so ಇನ್ಫ್ಲೇಷನ್ನ ಇದು ಬೀಟ್ ಮಾಡೋಕ್ಕೆ ಆಗೋದೇ ಇಲ್ಲ. ಆ್ಯಂಡ್ ಯಾರು ಇನ್ವೆಸ್ಟ್ ಮಾಡ್ಬೋದು ಈ ಸ್ಕೀಮಿನಲ್ಲಿ ಅಂದರೆ people looking for safe doubling scheme. In case ನೀವು ಸೇಫೆಸ್ಟ್ ಇನ್ವೆಸ್ಟ್ಮೆಂಟ್ ಚೆಕ್ ಮಾಡ್ತಾ ಇದ್ದೀರಾ ಆ್ಯಂಡ್ ಅಮೌಂಟ್ ಡಬಲ್ ಆಗಬೇಕಂದ್ರೆ ಈ ಸ್ಕೀಮ್ ನಿಮಗೆ better. And also senior citizen who want stability, in case ನೀವು ಸೀನಿಯರ್ ಸಿಟಿಸನ್ ಆಗಿದ್ದೀರಾ ಆ್ಯಂಡ್ ನಿಮ್ಮ ಮಾರ್ಕೆಟ್ ರಿಸ್ಕ್ ಬೇಡ ಅಂದರೆ ನೀವು ಈ ಸ್ಕೀಮಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಆ್ಯಂಡ್ ಆಲ್ಸೋ ಈ ಸ್ಕೀಮ್ ಯಾರಿಗೆ ಸೂಟ್ ಆಗುತ್ತೆ ಅಂದರೆ young parents who want to invest for children's future. In case ನಿಮ್ಮ ಚಿಲ್ಡ್ರನ್ಸ್ನ ಎಜುಕೇಷನ್ ಅವ್ರ ಮ್ಯಾರೇಜ್ನ ಪ್ರಕಾರ ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಂದ್ರೆ ಈ ಸ್ಕೀಮ್ ನಿಮಗೆ ಬೆಟರ್ ಅನಿಸುತ್ತೆ.
And also in case ನಿಮಗೆ ಮಾರ್ಕೆಟ್ ರಿಸ್ಕ್ ಬೇಡ, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದು ರಿಸ್ಕ್ ಅನಿಸುತ್ತೆ, ಡೈಲಿ ವಾಚ್ ಮಾಡೋಕ್ಕಾಗಲ್ಲ ಚಾರ್ಟ್ಸ್ನ ಅಂದರೆ ಬೆಟರ್ ನೀವು ಕೆ ವಿ ಪಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ಈ ವಿಡಿಯೋನ ಕನ್ಕ್ಲೂಷನ್ ಆರ್ ಟೇಕ್ ಅವೇ ಏನಂದರೆ, Kisan Vikas Patra K V P ಒಂದು ತುಂಬ safest investment options. Returns F ಡಿಗಿಂತ ಜಾಸ್ತಿ ಸಿಗುತ್ತದೆ. ಪ್ರಾಬ್ಲಮ್ ಏನಂದರೆ ಟ್ಯಾಕ್ಸ್ ಸೇವ್ ಆಗಲ್ಲ. ಹಾಗಾಗಿ ಪಿ ಪಿ ಎಫ್ ಅಥವಾ ಇ ಎಲ್ ಎಸ್ ಜೊತೆ ಮಿಕ್ಸ್ ಮಾಡಿ ನೀವು ಪ್ಲ್ಯಾನ್ ಮಾಡಿದರೆ best suitable option investing in K V P. ಈ ಸ್ಕೀಮ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನೀವು ಇನ್ವೆಸ್ಟ್ ಮಾಡ್ತೀರಾ? ಕಮೆಂಟ್ನಲ್ಲಿ ತಿಳಿಸಿ. And in case video useful ಅನಿಸಿದರೆ please like the video, share the video and subscribe to Kannada Sampathu channel for more personal finance videos. And thank you so much for watching this video.